ಇಲ್ಲ ಕಣ್ರಿ, ಕಾಶಿ ವಿಶ್ವನಾಥ.
ಯಪ್ಪ, ಇವನ್ ಸೈಕಲ್ ಡ್ರೈವಿಂಗ್ಗೆ ಎದುರೋಗ್ಬಿಟ್ಟೆ. ಇವನ್ ಡ್ರೈವಿಂಗ್ಗೆ, ಇವನ್ ಸೈಕಲ್ ಡ್ರೈವಿಂಗ್ಗೆ ಆ ಡೌನಲ್ಲಿ ಎಷ್ಟು ಫಾಸ್ಟಾಗಿ ಬಂದ ಅಂದರೆ ಸಿಕ್ಕಾಪಟ್ಟೆ ಫಾಸ್ಟಾಗಿ ಬಂದ.
ಹಾ ಹಾ
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಹೆಂಗೆ ಡ್ರೈವ್ ಮಾಡ್ತಾವನೆ ನೋಡಿ.
ಹಾ
ಅಯ್ಯೋ ಅಯ್ಯೋ ನೋಡಿ, ಮಲಗಿಸ್ತಾನೆ ಏಳಿಸ್ತಾನೆ ಗಾಡಿನ.
ಹಾ
ಹಾಂ, ಇವನ್ ಡ್ರೈವಿಂಗ್ ಎದುರೋಗ್ಬಿಟ್ಟೆ ನಾನು
ಮಧುಮಲೆ.
ನೋಡಿ.
ಹಾ
ಇದುವೇ ಉಗ್ಯಂ ಗ್ರಾಮ ಬಂಧುಗಳೇ, ಉಗ್ಯಂ. ಲೋ ಮಲಗಿಸ್ಲಾ ಸೈಕಲ್ ಒಂದ್ಸಲ ನೋಡಮ್ಮ. ಆ ವಿಡಿಯೋ ಆನ್ ಮಾಡಿರ್ಲಿಲ್ಲ ನೀವು ಮಲಗಿಸ್ದಾಗ, ಮಾಡಿದ್ರೆ ಸರಿಯಾಗೋದು. ನಿಧಾನಕ್ಕೆ ಹೋಗಲ್ಲ, ಬಿದ್ಕಿದ್ಬಿಟ್ಟೆ. ಮಲಗಿಸಿ ಏಳಿಸ್ತಾನೆ ತಗೆ ಗಾಡಿನ. ನೋಡಿ, ಉಗ್ಯಂ ಅಂತಕ್ಕಂಥ ಗ್ರಾಮ ಇದು. ಸೊ ಬಹಳ ಒಂದು ಪ್ರಕೃತಿಯ ಮಡಿಗಿಲಿ ನೋಡಿ, ಪ್ರಕೃತಿಯ ಮಡಿಲಿನಲ್ಲಿ ಅಡಗಿರುವ ಗ್ರಾಮ. ಯಾಕಂದ್ರೆ ಪಕ್ಕ ಸುತ್ತಮುತ್ತ ಎಲ್ಲ ಬರೀ ಅರಣ್ಯ ಪ್ರದೇಶವೇ. ಪಕ್ಕದಲ್ಲಿ ಇಲ್ಲೊಂದು ಡ್ಯಾಮ್ ಇದೆ, ಡ್ಯಾಮ್ ವೀಕ್ಷಣೆಯೂ ಸಹ ಪಡೆಯಬಹುದು. ಇದುವೇ ಉಗ್ಯಂ. ಸೊ ಇಲ್ಲೆಲ್ಲ ನಮ್ಮ ಫಾಲೋವರ್ಸ್ ಇದ್ದಾರೆ ಗುರು, ಎಲ್ಲ ವಿಡಿಯೋ ನೋಡ್ತಾ ಇರ್ತಾರೆ. ನೋಡ್ಬಿಟ್ಟು ಸಾರ್ ನಮ್ಮೂರ್ಗೆ ಬಂದಿದ್ರೆ ಅಲ್ವಾ ಅಂತಾರೆ, ಗುರುಸ್ತಾರೆ. ನಮ್ಗೆ ಅದೇ ಖುಷಿ. ಇದುವೇ ಉಗ್ಯಂ ಡ್ಯಾಮ್. ಸ್ಟ್ರೈಟ್ ಅವರೇ ಉಗ್ಯಂ ಡ್ಯಾಮು. ನಾವೀಗ ಎಡಗಡೆ ತೆಗೆದುಕೊಳ್ತೀವಿ. ಜಲ್ಲಿಪಾಳ್ಯ ಮಾರ್ಗವಾಗಿ ನಾವು ಗೇರ್ಮಳಂ ಅಂದರೆ ಗುಂಡ್ರೆ ಗುಂಡ್ರೆ ಮಲೆ ಮತ್ತು ವರಗುಮಲೆ ಈ ಒಂದು ಸನ್ನಿಧಿಗಳಿಗೆ ಹೋಗ್ತೀವಿ. ಮಾದೇವ್, ಏನಾದ್ರು ಬೇಕಾದ?
ಏನು ಬೇಡ,
ಏನು ಬೇಡವಾ?
ಏನು ಊಟ ಮಾಡ್ಬೇಕು ಅಂತಿದೆಯಲ್ಲ,
ಊಟ ಎಲ್ಲಿದೆ? ಇದುವೇ ಉಗ್ಯಂ ಡ್ಯಾಮ್ ಬಂಧುಗಳೇ. ಸೊ ಕ್ಷಮೆ ಇರಲಿ, ಉಗ್ಯಂ ಡ್ಯಾಮ್ಗೆ ಹೋಗ್ಬೋದು. ಇದು ಬಂದು ಉಗ್ಯಂ ಗ್ರಾಮ. ಹೋಗಿ ಅಲ್ಲಿ ನೀರು ತಕೊಂಬಿಡಿ, ಒಂದು ಒಂದು ಲೀಟ್ರ್. ಯಾರು ಬೇಕಾದ್ರೆ ತಗೊಂಬನ್ನಿ. ಹೀಗೆ
ತಗೊಬತ್ತೀನಿ ಬಿಡಿ.
ಇರ್ರಿ, ಒಂದು ಎರಡು ಲೀಟ್ರೇ ಕೊಡಮ್ಮ. ಎರಡು ಚೇಂಜ್ ಬೇಕಾದ್ರೆ ಚೇಂಜ್ ಇದೆಲ್ಲಮ್ಮ, ಇಲ್ವಾ?
ಚೇಂಜ್ ಇಲ್ಲ ಬಿಡಿ.
ಹಾಗೆ ಇದೊಂದು ಒಂದು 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 ಹತ್ತು ಕೊಡಿ. ಇದು ಎಷ್ಟಮ್ಮ ಇದು? ಒಂದು ಒಂದು ರೂಪಾಯಿ.
ಏನು ಎಳ್ಚೆಣ್ಣ ಇಲ್ಲ, ಎಳ್ಚೆಣ್ಣಿಲ್ಲ, ಇದು ಬೇರೆ.
ಎಳ್ಚೆಣ್ಣು ಸಖತ್ತಾಗಿರ್ತವೆ ಟೇಸ್ಟು. ಎಳ್ಚೆಣ್ಣೆ ಎಳ್ಚೆಣ್ಣೆ ತಾನೆ? ತಮಿಳ ಕನ್ನಡವಾ? ತಮಿಳ. ಒಂದು రెండు ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಅಯ್ಯಯ್ಯ, ಎಲ್ಲ ಕಿತ್ತಾಬಿಟ್ರಲ್ಲ, ಇತ್ತಿಂದ ಎಣಿಸ್ಕೊಬಿಡು. ಇದು ಬೇರೆದು ಇನ್ನೊಂದು ಪ್ಯಾಕ್ ಇದೆಯಾ ಈ ಥರ ಫುಲ್ಲು? ಕೊಡಿ, ಒಂದು ಫುಲ್ ಸರ ಕೊಡಿ. ಹ್ಞೂ ಕೊಡಿ, ಅದು ಇದು ಒಂದು ಸ್ವಲ್ಪ ಡ್ಯಾಮೇಜ್ ಆಗ್ಬಿಟ್ಟು ಕೊಡಿ ಹಂಗೆ.
Okay super. ಇದು ಫುಲ್ ಇರಲಿ ಒಂದು.
ಫುಲ್ ಎಷ್ಟು?
கவுண்ட் பண்ணுங்க.
ಓ ಕೌಂಟ್ ಮಾಡ.
ನೀವು ಕೌಂಟ್ ಮಾಡಿಲ್ವಾ?
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇರುವದ ನಾಲ್ಕು.
ಇಪ್ಪತ್ನಾಲ್ಕು. ಇರುವುದು ನಾಲ್ಕ ಇಪ್ಪತ್ನಾಲ್ಕು.
ಅರ್ಧ ತಮಿಳು ಅರ್ಧ ಕನ್ನಡ.
தண்ணியா?
ಎರಡು.
రెండు ಲೀಟ್ರು ತಣ್ಣಿ ಕೊಡಮ್ಮ.
கூலிங்கா? கூலிங் இல்லாம.
ಯಾವ
ಇದೇ ಪೋದು, ಕೂಲ್ ಬೇಡ, ವಾರ್ಮೆ ಕೊಡಮ್ಮ. ಹಾಂ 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 ಸ್ವಲ್ಪ ಧೂಳದ ಇದನ್ನ ಒಬ್ಬ ಒಡೆದು ಕೊಡಮ್ಮ. ಓಕೆ, ಸಖತ್ತಾಗಿದೆ ಬಂಧುಗಳಿದು, ತುಂಬ ಟೇಸ್ಟ್ ಇರುತ್ತೆ.
ಬೇಡ ಕಲ್ಕೊಳ್ಳಿ, ಕರ್ನಾಟಕದಲ್ಲಿ ಇದ್ದೀರಾ.
ಸೊ ಇದು ತುಂಬ ಟೇಸ್ಟ್. ಸೊ ಇದನ್ನು
ಯಾವ ಊರಿಂದ?
ಹೋಯ್ತಾ ಹೋಯ್ತಾ ಒಂದೊಂದು ತಿನ್ಕೊಂಡು ಹೋಗ್ತೀವಿ, ತಾವು ಸಹ ತಿಂದು. ಸೊ ನಾವು ಚಿಕ್ಕವರಿದ್ದಾಗ ಪ್ಲಾಸ್ಟಿಕ್ಕಲ್ಲಿ ಕವರಲ್ಲಿ ಬರ್ತಿತ್ತು.
ಅಲ್ಲೂ ನಿಮ್ಮವರಿದ್ದಾರಾ?
Okay super.
ನೀರು ಬಾಟ್ಲ್ ಎಂತ?
ಮುಪ್ಪದು ಇದು ಬಂದು ಇರುವದ ನಾಲು, ಅಂಬದಿ ನಾಲು.
ஐம்பத்தி நாலு.
ಹಾಂ ಅದೇ ಅಮ್ಮ ಐವತ್ನಾಲ್ಕು. ಏನಾದ್ರು ಬೇಕಮ್ಮ ಅದೇವ ನೋಡಿ.
ಹಂಗೆ ಹೇಳಿ ಕಲ್ಸ್ಕೊಡಿ.
ಹಾಂ ಅವ್ರಿಗೆ ಟ್ರೈನಿಂಗ್ ಮಾಡ್ಬೇಕು, ನೀವು ಕನ್ನಡ ಕಲಿಸ್ಬೇಕು. ನಾವು ತಮಿಳ್ನಾಡಿಗೆ ಹೋದ್ರೆ ನಾವು ಮಾತಾಡ್ತೀವಿ ತಮಿಳು, ಹೆಂಗೆ ಪರ್ದಾಡ್ಕೊಂಡು ಹೆಂಗೆ ಸೇರ್ಸಿ ಮಾತಾಡ್ಬಿಡ್ತೀವಿ, ಹೆಂಗೆ ಸೇರ್ಸಿ ಮಾತಾಡ್ಬಿಡೋದು ಆತಾಗೆ. ಅಲ್ಲಿ ಹೋದ್ರೆ ಪಕ್ಕ ಬಂದ್ಬಿಡ್ತದೆ ಅದು ಆಟೋಮೆಟಿಕ್ಕಾಗಿ.
ಎಲ್ಲ ಹಬ್ಬಕ್ಕೆ ರೆಡಿ ಮಾಡ್ತಾರದು. ಇನ್ನೇನು ಗುರು ಬೇಕು?
ನೋಡಿ ನಿಮ್ಗೇನಾದ್ರು ಬೇಕಾ?
ಚೇರ್ ತಗೋತೀರಾ?
ಮಿಕ್ಚರ್ ಮಿಕ್ಚರ್ ನನಗೆ ಬೇಡ, ನಿಮ್ಗೆ ಬೇಕಾದ್ರೆ ತಗೊಳ್ಳಿ.
ಒಂದು ಪಣ್ಣ ತಗೊಳ್ಳೋಣ.
ಇದು ಇವರು ಏನಪ್ಪ ಇದು, ಇದೊಂದು ಕೊಡಮ್ಮ. ಇದು
ಅಯ್ಯೋ
ಏಳೋದೆ
అది ఎంత మిక్చరు?
ಇದು ಇದು ಹೇಳಮ್ಮ ಇದು
ஒரு பொட்னா ஒரு பொட்னா எவ்வளோ?
ಐದಾ?
ஐம்பத்தி நாலு ஐம்பத்தொம்பது
ಒಂದು ಒಂದು ಐದು ರೂಪಾಯಿ ಅಂತಮ್ಮ.
ஐம்பத்தி நாலு ஐம்பத்தொம்பது.
ಒಂಬತ್ತೊಂಬತ್ತು. ಹಾಂ ಕೊಡಪ್ಪ,
புடிச்சுக்கிட்டீங்களா? குடி. இது காசு புடிச்சுக்கிட்டீங்களா?
ಸರಿ, ಎರಡು ಐವತ್ತು ಕೊಡಿ. ಅವ್ರು ಯಾರು ಅಂಗಡಿಗೆ ಕೊಟ್ರೆ ನಮ್ಮ
ಆಯ್ತು ನೋಡ್ರಿ ಗುರುಗಳೇ, ನಿಮಗೇನು ಬೇಕು ಹೇಳಿ.
ತಗೊಳ್ಳಮ್ಮ. ಇದು ಏನು ಬೇಡ ನಂಗೆ. ಓಕೆ, ನನಗೆ ನೀರು ತುಂಬ ಇಂಪಾರ್ಟೆಂಟ್, ನೀರು ಬೇಕಿತ್ತು, ನೀರಾಯಿತು. ಓಕೆ ಬಂಧುಗಳೇ, ಸೊ ಇದು ಉಗ್ಯಂ ಡ್ಯಾಮು. ಸೊ ಕ್ಷಮೆ ಇರಲಿ, ಉಗ್ಯಂ ಗ್ರಾಮ ಡ್ಯಾಮ್ ಅನ್ನೋದೇ ಬರ್ತದೆ. ಸೊ ಇಲ್ಲಿಂದ ಮುಂದಕ್ಕೆ ಹೋದ್ರೆ ನಮ್ಗೆ ಜಲ್ಲಿಪಳ್ಳಿ ಸಿಗುತ್ತೆ. ಸೊ ಜಲ್ಲಿಪಳ್ಳಿಗೆ ಭೇಟಿ ನೀಡಿ ತದನಂತರ ಮುಂದಿನ ಪ್ರವಾಸಿ ತಾಣಗಳ ವಿಡಿಯೋ ವೀಕ್ಷಣೆಗಳನ್ನು ತೋರ್ಪಡಿಸ್ತೀನಿ. ದಯವಿಟ್ಟು.